ಓಂ ಗಣೇಶಾಯ ನಮಃ. ಇವತ್ತು ಚೌತಿ, ಅದರಲ್ಲೂ ಮಂಗಳವಾರ ಬಿದ್ದಿದೆ, ತುಂಬ ಶ್ರೇಷ್ಠ. ಹಂಗಾಗಿ ಮಾಡೋಣ ಅಂದ್ಕೊಂಡು ನಮ್ಮ ಮನೇಲೆಲ್ಲ ಚೌತಿ ಪೂಜೆ ಆಯಿತು. ಇವಾಗ ಮಳೆ ಬರ್ತಿದೆ. ಇಷ್ಟೆಲ್ಲ ಪೂಜೆ ಮಾಡಿ ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗ್ದೇ ಇದ್ದರೆ ಹೇಗೆ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಮಳೆರಾಯ ಮಾತ್ರ ಬರೋದು ಹೋಗೋದು ಮಾಡ್ತಾನೆ ಇರ್ತಾರೆ. ಹರಿದ್ರಾ ಗಣಪತಿ ದೇವಸ್ಥಾನ ತಲುಪ್ತು. ಆಲ್ರೆಡಿ ಎಷ್ಟು ರಶ್ ಇದೆ ನೋಡಿ, ಮಂಗಳವಾರ ಅಲ್ವಾ, ಇಷ್ಟು ಮಳೆ ಇದ್ರೂ ಎಲ್ಲರೂ ಬರ್ತಾಯಿದ್ದಾರೆ. ನಾವು ಹೋಗೋಷ್ಟ್ರಲ್ಲಿ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಯಿತು. ಈಗ ಹೋದೋ, ಬಟ್ ನಮಗೆ ಮುಂದೆ ಜಾಗ ಸಿಕ್ಕಲಿಲ್ಲ, ಸೈಡಲ್ಲಿ ಜಾಗ ಸಿಕ್ತು. ಸೊ ಹಾಗಾಗಿ ಅಲ್ಲೇ ಕೂತ್ಕೊಂಡು ದೇವರು ಅರ್ಧ ಕಾಣಿಸ್ತಿತ್ತು ಅಷ್ಟೇ. ನನ್ನ ವೀಡಿಯೋದಲ್ಲೆಲ್ಲ ದೇವರು ಅರ್ಧ ಇದೆ. ಆ ಕಡೆ ಕೂತಿದ್ದಿದ್ರೆ ಇನ್ನೂ ಚೆನ್ನಾಗಿ ವಿಡಿಯೋ ಎಲ್ಲ ಬರ್ತಿತ್ತು. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ.
ಗಣಪತಯೇ ನಮಃ. ಓಂ ಶ್ರೀ ಹರಿದ್ರಾ ಗಣಪತಯೇ ನಮಃ. ಓಂ ಹರಿದ್ರಾ ಗಣಪತಯೇ ನಮಃ. ಓಂ ಶ್ರೀ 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 ಹರಿದ್ರಾ ಗಣಪತಯೇ ನಮಃ. ಅಂಕುಶಂ ಮೋದಕಮೇಕದಂतं करैर्दधानं कनकासनस्थं हारिद्रखण्डं प्रतिमं त्रिनेत्रं पीताङ्कुशं रात्रिगणेशमीडे।
ಮಹಾಮಂಗಳಾರತಿ ಆದಮೇಲೆ ದರ್ಶನಕ್ಕೆ ಅಂತ ನಿಂತ್ಕೊಂಡು, ಅದೇ ಇವತ್ತು ತುಂಬ ಜನ. ಸೊ ಹಾಗಾಗಿ ವೀಡಿಯೋನೂ ತೊಗೊಳಕ್ಕಾಗಲ್ಲ, ಫೋಟೋನೂ ತೊಗೊಳಕ್ಕಾಗಲ್ಲ, ಕರೆಕ್ಟಾಗಿ ಕೈನೂ ಮುಗಿಯೋಕ್ಕಾಗಲಿಲ್ಲ ನಿಂತ್ಕೊಂಡು. ಏನೋ ಮೊಬೈಲ್ ಎತ್ತಿ ಹಿಡ್ದಿದ್ದಕ್ಕೆ ಒಂದು ಸ್ವಲ್ಪ ಫೋಟೋ ಎಲ್ಲ ಬಂತು. ಅದಾದಮೇಲೆ ಕಡಲೆಕಾಳು ಪ್ರಸಾದ ಕೊಟ್ಟರು. ಒಂದು ರೌಂಡ್ ಬಂದು ಗಣಪತಿ ದೇವಸ್ಥಾನಕ್ಕೆಲ್ಲ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಹೊರಡೋಣ ಅಂತ ಹೊರಟು. ಬಟ್ ಮಳೆ ಏನೂ ಬರ್ತಿರಲಿಲ್ಲ, ಹಂಗಾಗಿ ಸೇಫು, ಮನೆಗೆ ಬಂದು ತಲುಪ್ತೋ ಬೇಗನೆ. ಅದಾದಮೇಲೆ ಚಂದ್ರನ ಸರ್ಚ್ ಮಾಡೋಕ್ಕೆ ಹೋದೋ, ಏನಾದರೂ ಬರಲ್ಲ ಚಂದ್ರ. ಬೆಂಗಳೂರಲ್ಲೆಲ್ಲ ಸುಮಾರು ಜನ ಸ್ಟೇಟಸಲ್ಲಿ ಹಾಕಿದ್ರು ಚಂದ್ರ ಬಂದಿತ್ತು ಅಂತ. ನನ್ನ ಫ್ರೆಂಡ್ ಒಬ್ಬರು ಹಾಕಿದ್ರು, ನೋಡಿದೆ. ಬಟ್ ನಮ್ಮ ಮೈಸೂರಲ್ಲಿ ಮೋಡ ಕವಿದ ವಾತಾವರಣ, ಸೊ ಹಂಗಾಗಿ ಚಂದ್ರ ಎಲ್ಲೂ ಕಾಣಿಸ್ತಿಲ್ಲ. ನಾನು ತುಂಬ ಹೊತ್ತು ಕೂತ್ಕೊಂಡಲ್ಲೇ ವೆಯ್ಟ್ ಮಾಡಿದೆ, ಬರಲಿಲ್ಲ. ಹಂಗಾಗಿ ಇನ್ನು ಲೇಟ್ ಆಗುತ್ತೆ ಅಂಥೇಳಿ ಈಶ್ವರನ ಮೇಲಿರೋ ಚಂದ್ರನ ನೋಡ್ದು, ಇನ್ನೇನು ಮಾಡೋದು. <laughs> ಸೊ ಹಂಗಾಗಿ ಅದನ್ನು ಮಾಡಿದ್ಮೇಲೆ ಉಪ್ಪಿಟ್ಟು ಮಾಡಿದ್ದೆ ಬಿಸಿ ಬಿಸಿಯಾಗಿ. ಉಪ್ಪಿಟ್ಟು ಮತ್ತು ದೇವಸ್ಥಾನದಲ್ಲಿ ಕೊಟ್ಟಿದ್ದ ಕಡಲೆಕಾಳು ತಿಂದು ನಾನು ಉಪವಾಸನ ಮುರಿದೆ. Thank you for watching. Bye.